ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳು ಹಾಗೂ ನೀಟ್ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ರೌಂಡ್ನಲ್ಲಿ ಚಾಯ್ಸ್ ಟು ಮಾಡಿ ಬಿ ಎಂ ಎಸ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಆ ಒಂದು ವಿದ್ಯಾರ್ಥಿಗಳಿಗೆ ಅತಿ ಮುಖ್ಯವಾಗಿರುವಂಥ ಒಂದು ಮಾಹಿತಿ. U G C T U G NEET ಎರಡು ಸಾವಿರದ ಇಪ್ಪತ್ತೈದರ ಆಯುಷ್ ಬಿ ಎಂ ಎಸ್ಗೋಸ್ಕರ ವೇಟ್ ಮಾಡ್ತಾ ವಿದ್ಯಾರ್ಥಿಗಳಿಗೆ ಒಂದು ಪ್ರಾವಿಷನಲ್ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಿರ್ತಾರೆ. ಈ ಒಂದು ಪ್ರಾವಿಷನಲ್ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೀವು ವಿದ್ಯಾರ್ಥಿಗಳಾದ ನೀವೆಲ್ಲ ಡೌನ್ಲೋಡ್ ಮಾಡಿಕೊಂಡು ಯಾವ ಒಂದು ಕಾಲೇಜಿನಲ್ಲಿ ಎಷ್ಟು ಸೀಟ್ಗಳಿವೆ ಹಾಗೂ ಕಾಲೇಜ್ ಕೋಡನ್ನು ನೀವು ಸಪ್ರೇಟಾಗಿ ಬರೆದುಕೊಂಡು ಇಟ್ಕೊಳ್ಳಿ. ಮುಂದೆ ಆಪ್ಷನ್ ಎಂಟ್ರಿ ಬಿಟ್ಟಾಗ ಈ ಒಂದು ಕಾಲೇಜ್ ಕೋಡ್ ಪ್ರಕಾರ ನೀವು ಆಪ್ಷನ್ ಎಂಟ್ರಿ ಮಾಡಲು ಈಸಿ ಆಗುತ್ತೆ. ಹಾಗಾದರೆ B M S option entry ಯಾವಾಗ ಸ್ಟಾರ್ಟ್ ಆಗುತ್ತೆ? ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಕೆ ಎ ದಿಂತಾನೆ ಬಿಟ್ಟಿರುವಂಥ ಒಂದು ಟ್ವಿಟರಲ್ಲಿ ಬಿಟ್ಟಿರುವಂಥ ಇನ್ಫಾರ್ಮೇಷನ್ ಪ್ರಕಾರ ಏನಿದೆ ಅದು ನೋಡೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಹಾಗೂ ಪಾಲಕರೇ ಗಮನಿಸಿ, ಕೆ ಎ ಆಫೀಸಿಯಲ್ ಟ್ವಿಟರ್ ಅಲ್ಲಿ ಬಿಟ್ಟಿರುವಂಥ ಮಾಹಿತಿ ಪ್ರಕಾರ ಆಯುರ್ವೇದ ಕೋರ್ಸ್ ಬಿಟ್ಟು ಉಳಿದೆಲ್ಲ ಕೋರ್ಸ್ಗಳಿಗೆ ಆಲ್ರೆಡಿ ಆಪ್ಷನ್ ಎಂಟ್ರಿ ಆಗಿದೆ ಹಾಗೂ ಸೀಟ್ ಅಲಾಟ್ಮೆಂಟ್ ಕೂಡ ಆಗಿದೆ, ಅಡ್ಮಿಷನ್ ಕೂಡ ಪಡೆದುಕೊಂಡಿದ್ದೀರಾ. ಈಗ ಸೆಕೆಂಡ್ ರೌಂಡ್ ಅಲ್ಲಿ ಇಲ್ಲಿ ನೋಡಿ, ಮುಖ್ಯವಾಗಿ ಆಯುರ್ವೇದ ಕೋರ್ಸ್ ಸೀಟ್ ಮ್ಯಾಟ್ರಿಕ್ಸ್ ಆ ಒಂದು ವೇಳೆಯಲ್ಲಿ ಬರದ ಕಾರಣಕ್ಕಾಗಿ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರ ಅಂದ್ರೆ ಕಾಲೇಜ್ ಆಪ್ಷನ್ ಎಂಟ್ರಿ ಅವಕಾಶ ಕೊಟ್ಟಿದ್ದಿಲ್ಲ ಫಸ್ಟ್ ರೌಂಡ್ ಅಲ್ಲಿ. ಆದ ಕಾರಣಕ್ಕಾಗಿ ಅದನ್ನು ಎರಡನೇ ಸುತ್ತಿನ ಸೀಟು ಹಂಚಿಕೆ ಸಂದರ್ಭದಲ್ಲಿ ಆ ಕೋರ್ಸನ್ನು ಪರಿಗಣಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಗಮನಿಸಬೇಕು, ಯಾವ ವಿದ್ಯಾರ್ಥಿಗಳು ಬಿ ಎಂ ಎಸ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ ಸೆಕೆಂಡ್ ರೌಂಡ್ ಅಲ್ಲಿ ನಿಮ್ಮ ಬಿ ಎಂ ಎಸ್ ಕಾಲೇಜುಗಳು ಅಷ್ಟು ಆ್ಯಡ್ ಮಾಡೋರು ಇದ್ದಾರೆ. ಬಿ ಎಂ ಎಸ್ ಕಾಲೇಜುಗಳಿಗೆ ಆಪ್ಷನ್ ಎಂಟ್ರಿ ಸೆಕೆಂಡ್ ರೌಂಡ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ರೌಂಡ್ ಡೇಟ್ ಅಧಿಕೃತವಾಗಿ ಇನ್ನೂ ಕೊಟ್ಟಿಲ್ಲ, ಕೊಟ್ಟ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಕೂಡ ಮಾಡ್ತೀನಿ. ಆ ಒಂದು ವೇಳೆಯಲ್ಲಿ ನಿಮಗೆ ಬಿ ಎಂ ಎಸ್ ಸೀಟುಗಳು ಆಸಕ್ತಿ ಇದ್ದರೆ ಬಿ ಎಂ ಎಸ್ ಕಾಲೇಜುಗಳ ಮೇಲೆ ಹಾಕಲು ಅವಕಾಶ ನಿಮಗೆ ಕೊಡ್ತಾರೆ. ಓಕೆ, ಚಾಯ್ಸ್ ಟು ಹಾಕಿರುವಂಥ ವಿದ್ಯಾರ್ಥಿ ಆಗಿರಲಿ, ಯಾವ ವಿದ್ಯಾರ್ಥಿ ಇನ್ನೂವರೆಗೂ ಆಪ್ಷನ್ ಎಂಟ್ರಿ ಮಾಡಿಲ್ಲ, ಬಿ ಎಂ ಎಸ್ ನಾವು ಡೈರೆಕ್ಟ್ ಮಾಡ್ತೀವಿ ಅಂತ ಇದ್ದಲ್ಲಿ ಅವರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಎರಡನೇ ಸುತ್ತಿನ ಸೀಟು ಹಂಚಿಕೆ ಸಂದರ್ಭದಲ್ಲಿ ಆ ಕೋರ್ಸನ್ನು ಅಂದರೆ ಬಿ ಎಂ ಎಸ್ ಕೋರ್ಸನ್ನು ಆ್ಯಡ್ ಮಾಡಲಾಗುತ್ತೆ, ಅಂದರೆ ಪರಿಗಣಿಸಲಾಗುತ್ತೆ ಅಂತ ಕೆ ಎ ಕಾರ್ಯನಿರ್ ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಎಚ್ ಪ್ರಸನ್ನ ಸರ್ ಅವರು ಆಲ್ರೆಡಿ ತಿಳಿಸಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಸೂಚನೆ ಏನಂದರೆ ಸೆಕೆಂಡ್ ರೌಂಡಲ್ಲಿ B M S option entry ಬಿಡ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಟೈಮ್ ಟೇಬಲ್ ಪ್ರಕಾರ ಆ ಒಂದು ವೇಳಾಪಟ್ಟಿ ಬಿಡ್ತಾರೆ. ಕೆ ಎ ವೆಬ್ಸೈಟ್ ಒಂದು ದಿನಕ್ಕೆ ಎರಡು ಸಲ ನೋಡ್ತಾ ಇರಿ. ಆ ಒಂದು ಪ್ರಕಾರ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತೀನಿ. ತಕ್ಷಣದಲ್ಲಿ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡಿಕೊಳ್ಳೋರಾಗಿ. ಇತ್ ಇದೇ ರೀತಿ ಅತಿ ಮುಖ್ಯವಾಗಿರುವಂಥ ಮಾಹಿತಿಗಳಿಗೋಸ್ಕರ ನಮ್ಮದು ಯೂಟ್ಯೂಬ್ ಚಾನಲ್ ಮಿಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.